ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ನೂತನ ಪುರಸಭೆ ಅಧ್ಯಕ್ಷರಿಗೆ ಗೌರವಿಸಿದ ಮುಂಬೈ ಉದ್ಯಮಿ. ಮುದ್ದೇಬಿಹಾಳ ಪಟ್ಟಣದ ಪುರಸಭೆಗೆ ಇತ್ತೀಚೆಗೆ ಅಧ್ಯಕ್ಷರಾಗಿ ಆಯ್ಕೆಯಾದ ಮೆಹಬೂಬ್ ಗೊಳಸಂಗಿ ಅವರಿಗೆ ಮುಂಬೈಯಿಂದ ಆಗಮಿಸಿ ಗೌರವಿಸಿದ ಉದ್ಯಮಿ ಮದನ್ ಸಾಲ್ವಾಡಗಿ. ಮೂಲತಃ ತಾಳಿಕೋಟಿ ತಾಲೂಕಿನವರಾದ ಮದನ್ ಅವರು ಉದ್ಯಮಿದಾರರಾಗಿ, ಸಮಾಜ ಸೇವಕರಾಗಿ ಮುಂಬೈಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ. ಇನ್ನು ಮೆಹಬೂಬ್ ಗೊಳಸಂಗಿ ಅವರು ಅಧ್ಯಕ್ಷರಾದ ಮಾಹಿತಿ ತಿಳಿದ ಅವರು ಮುದ್ದೇಬಿಹಾಳಕ್ಕೆ ಆಗಮಿಸಿ ಸೋಮವಾರ ಅವರಿಗೆ ಗೌರವಿಸಿ, ಸಿಹಿ ತಿನ್ನಿಸಿ, ನಿಮ್ಮಿಂದ ಒಳ್ಳೆಯ ಅಭಿವೃದ್ಧಿ ಆಗಲಿ ಎಂದು ಹಾರೈಸಿದರು. ಈ ವೇಳೆ ಕಸಾಪ ಅಧ್ಯಕ್ಷರಾದ ಕಾಮರಾಜ್ ಬಿರಾದರ್, ಕಾಂಗ್ರೆಸ್ ಹಿರಿಯ ಮುಖಂಡ YH Vijaykar ಮಾತನಾಡಿ, ಮುಂಬೈಯಲ್ಲಿ ವಾಸವಾಗಿ ತಮ್ಮದೇ ಸ್ವತಃ ಉದ್ಯಮಿ ಮಾಡಿಕೊಂಡು ಸಮಾಜಮುಖಿ ಸೇವೆ ಮಾಡಿಕೊಂಡಿರುವ ಮದನ್ ಸಾಲ್ವಾಡಿಗೆ ಅವರು ಪಟ್ಟಣಕ್ಕೆ ಆಗಮಿಸಿ ಮೆಹಬೂಬ್ ಗೊಳಸಂಗಿ ಅವರಿಗೆ ಪುರಸಭೆ ಅಧ್ಯಕ್ಷರಾದ ಹಿನ್ನೆಲೆ ಗೌರವಿಸಲು ಬಂದಿದ್ದಾರೆ. ತುಂಬಾ ಹೆಮ್ಮೆಯ ವಿಷಯ. ಅವರಿಗೆ ಅಧ್ಯಕ್ಷರ ಪರವಾಗಿ ಧನ್ಯವಾದಗಳನ್ನು ತಿಳಿಸಿದರು. ಹಾಗೆ ಪುರಸಭೆ ಅಧ್ಯಕ್ಷರ ಕಾರ್ಯಗಳು ಇನ್ನಷ್ಟು ಚುರುಕುಗೊಳ್ಳಲಿ, ಪಟ್ಟಣ ಅಭಿವೃದ್ಧಿ ಹೊಂದಲಿ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಮೆಹಬೂಬ್ ಮುಲ್ಲಾ ಟಾಪಿನ್ ಟೌನ್, ಮೆಹಬೂಬ್ ನಾಲತ್ವಾಡ, ನಿವೃತ್ತ ಸೈನಿಕ ಜಬ್ಬರ್ ಪಲ್ಟನ್, ದಾದಾ ಎತ್ತಿನಮನಿ, ದಾವಲ್ ಸೋಟೆ, ರಫೀಕ್ ಜಾನ್ವೇಕರ್, ರೋಷನ್ ಧೋನಿ, ರಫೀಕ್ ದ್ರಾಕ್ಷಿ, ಶಂಸುದ್ದೀನ್ ಮುಲಿಮನಿ, ಸಾಹೇಬ್ಲಾಲ್ ನಾಗರಾಳ, ಜಹಾಂಗೀರ್ ಮುಲ್ಲಾ, ಅಲ್ಲಾಬಕ್ಷ್ ನಿಡಗುಂದಿ, ಬಾಪ್ ಡವಳಗಿ, ಯೂಸುಫ್ ಸಾತಿಹಾಳ, ಭಾಸ್ಕರ್ ಟಿ, ಸಂಗಣ್ಣ ಮೇಲಿನಮನಿ, ರವಿ ಅಮ್ರನ್ನವರ, ದಾವಲ್ ಗೊಳಸಂಗಿ, ರಫೀಕ್ ಶಿರೋಳ್, ನಜೀರ್ ದಂಡಿನ್ ಮೊಕಾಸಿ ಸೇರಿದಂತೆ ಉಪಸ್ಥಿತರಿದ್ದರು. ಕಾಂಗ್ರೆಸ್ ಮುಖಂಡ ಹುಸೇನ್ ಮುಲ್ಲಾ ಉಪಸ್ಥಿತರಿದ್ದರು.
ಆತ್ಮ ಸ್ನೇಹಿತರಾಗಿರುವಂಥ ಮಹಬೂಬ್ ಗೊಳಸಂಗಿ ಅವರನ್ನು ಸನ್ಮಾನಿಸಲು ಆಗಮಿಸಿರುವಂಥ ನಮ್ಮ ಮದನ್ ಪಟೇಲ್ ಅವರು. ನಮಗೆ ಮದನ್ ಪಟೇಲ್ ಅವರು, ಅವರಿಗೆ ನಾವು ಭೇಟಿ ಆಗಿದ್ದಿಲ್ಲ. ಅವರು ನಾವು ಭೇಟಿ ಇದೇ ಪ್ರಥಮ. ಒಂದು ವರ್ಷದಿಂದ ನಮ್ಮ ಗೆಳೆಯರದೊಂದು ಕಾರ್ಯಕ್ರಮ ಮಾಡಿದ್ದೀವಿ ನಾವು, ಗೆಳೆಯರು ಗೆಳೆಯರು. ಆ ಕಾರ್ಯಕ್ರಮದ ವಿಷಯ ಸಂಬಂಧಪಟ್ಟ ಹಾಗೆ ನಮ್ಮ ಸುನೀಲ್ ನಮ್ಮ ಸ್ನೇಹಿತರು ಏನು ಹೇಳಿದ್ರು, ಇಲ್ಲಿ ಮುಸ್ಲಿಂ ಮುಖಂಡರು ಅಲ್ಲಾಬಕ್ಷರ ನಂತರ ಯಾರು ಅನ್ನುವಂಥ ಚರ್ಚೆಗೆ ಬಂತು. ನಮ್ಮ ಕಾರ್ಡ್ನಾಗ ಹೆಸರು ಹಾಕೋಬೇಕಾಗಿತ್ತು. ಮುದ್ದೇಬಿಹಾಳ ಪಟ್ಟಣದಾಗ ಯಾರ್ದು ಹಾಕೋಬೇಕು ಅಂತ ಚರ್ಚೆ ನಡೆದಾಗ ಸುನೀಲ್ ಅವ್ರು ಏನಂದ್ರು, ಇಲ್ರಿ, ಅವರು ಒಳ್ಳೆಯ ಹೆಸರು ಇದ್ದಂಥವ್ರು, ಮದನ್ ಪಟೇಲ್ ಅನ್ನುವಂಥದ್ದು ಒಂದು ಶಕ್ತಿ, ಅವ್ರ ಹೆಸರು ಹಾಕೊಳ್ಳೋಣ ಅನ್ನುವಂಥ ಮಾತನ್ನು ಇವತ್ತು ಅದಕ್ಕೆ ಹೇಳ್ತೀನಪ್ಪ ಅಂದ್ರೆ, ಗೊತ್ತಿಲ್ಲದೆ ಇರುವಂಥ ವ್ಯಕ್ತಿಗಳು ಸಹ ಆ ಹೆಸರು ಮಾಡ್ರಪ್ಪ ಅಂದ್ರೆ ಅವರಲ್ಲಿರುವಂಥ ವ್ಯಕ್ತಿತ್ವ ಅಂತ ಅನ್ಬೋದು. ಅವ್ರ ವ್ಯಕ್ತಿತ್ವನೇ ಇವತ್ತು ಇಷ್ಟೆಲ್ಲ ಜನ ಮದನ್ ಪಟೇಲ್ ಅವರು ಬರ್ತಾರೆ ಅಂದ್ರೆ ಈ ಜನ ಮುದ್ದೇಬಿಹಾಳ ಜನ ಸೇರಿಯಪ್ಪ ಅಂದ್ರೆ ಅವರಲ್ಲಿರುವಂಥ ವ್ಯಕ್ತಿತ್ವ ಅನ್ನೋ ಮಾತನ್ನು ಹೇಳ್ತಾ, ಇವತ್ತಿನ ದಿವಸ ಅವರು ನಮ್ಮ ಸ್ನೇಹಿತರಿಗೇನೋ ಸನ್ಮಾನ ಮಾಡಕ್ಕೆ ಬಂದಾರ, ಅವ್ರಿಗೆ ಧನ್ಯವಾದ ತಿಳಿಸುತ್ತಾ, ಅವರೆಲ್ಲ ಟೀಮ್ ಬಂದಿರುವಂಥ ನಮ್ಮ ಮಹಬೂಬ್ ಮುಲ್ಲಾ ಅವ್ರು ಇರ್ಬೋದು, ಅದೇ ರೀತಿಯಾಗಿ ನಮ್ಮ ರಫೀಕ್ ದ್ರಾಕ್ಷಿಯವ್ರು ಇರ್ಬೋದು, ಮುಲ್ಲಾ ಸರ್ ಇರ್ಬೋದು, ದಾದಾ ಎತ್ತಿನ ಮನೆಯವರು ನಮ್ಮೆಲ್ಲರ ಸಕಲರ ಭವಿಷ್ಯತ್ತಿಗೆ ಒಳ್ಳೆಯ ಸಂದೇಶಗಳನ್ನು ನಮಗೆಲ್ಲ ಮಾರ್ಗದರ್ಶನ ನೀಡ್ತಾ ಇರ್ತಾರೆ. ಅದ್ರ ಜೊತೆಗೆ ನಮ್ಮ ಪತ್ರಕರ್ತರಾಗಿರುವಂಥ ಅಲ್ಲಾಬಕ್ಷವ್ರು ಇರ್ಬೋದು, ಅದೇ ರೀತಿಯಾಗಿ ನಮ್ಮ ಸೋಟೆಯವ್ರು ಇರ್ಬೋದು, ಅದರ ಜೊತೆಗೆ ನಮ್ಮ ಜೊತೆಗೆ ನಿಕಟ ಸಂಪರ್ಕ ಹೊಂದಿರುವಂಥ ರಫೀಕ್ ಚಾನ್ವೇಕರ್ ಅವ್ರು ಇರ್ಬೋದು, ಎಲ್ಲರೂ ಸೇರಿ ಇವತ್ತಿನ ದಿವಸ ಇಲ್ಲಿ ಸನ್ಮಾನಿಸ ಬಂದಿರುವಂಥವ್ರಿಗೆ ಎಲ್ಲರಿಗೆ ಧನ್ಯವಾದ ತಿಳಿಸ್ತೀನಿ. ಅದ್ರ ಜೊತೆಗೆ ನೀವು ಅವ್ರ ಜೊತೆಗೆ ಇನ್ನು ಮುಂದಿನ ಅವರ ಭವಿಷ್ಯತ್ತಿಗೆ ನೀವು ಸೇರಿರುವಂಥವ್ರು ಎಲ್ಲರೂ ಮಾರ್ಗದರ್ಶಕರಾಗಿ ದಾರಿದೀಪ ನೀಡಬೇಕಂತೇಳಿ ನಿಮ್ಮೆಲ್ಲರಲ್ಲಿ ಕೇಳಿಕೊಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಜೈ.
ಪ್ರಮಾದನೂ ಆಗುತ್ತೆ. ಅದು ಅಷ್ಟು ಸಣ್ಣದಲ್ಲ. ನಾವು ಚುನಾವಣೆಯಲ್ಲಿ ಬಹಳ ಗಂಭೀರ ಪರಿಸ್ಥಿತಿಯಲ್ಲಿದ್ದೆವು ಕೆಲವೊಂದು ವಿಷಯದೊಳಗೆ. ಆದ್ರೆ ಮದನ್ ಅವ್ರು ಹೇಳ್ತಿದ್ರು, ನಾ ಕಿವ್ಯಾಗ ಕೇಳಿಸ್ಕೊಂಡಿನಿ, ಅಲ್ಲ ಪಕ್ಷ ನಿಮ್ಮ ನಾಡಗೌಡ್ರಿಗೆ ಹೇಳು, ಹಿಂಗೆ ಮಾಡಿದ್ರೆ ಆಗೋದಿಲ್ಲ, ಇದು ಈ ರೀತಿ ಮಾಡಬೇಕು, ಇದನ್ನ ಹೆಂಗೆ ಹೋಗ್ಬೇಕು ಅಂತ ಬಹಳ ಗಂಭೀರವಾಗಿ ತಾಳಿಕೋಟೆಯನ್ನು ವಿಚಾರ ಮಾಡುವ ಹೊತ್ನಾಗ ಅದು ಬಹಳ ನೆನಪಿಡ್ತಕ್ಕಂಥ ನಾಡಗೌಡರಾಗಲಿ, ಕಾಂಗ್ರೆಸ್ ಪಕ್ಷದ ನಾವು ಮುಖಂಡರಾಗಲಿ ಅಥವಾ ಸಮಾಜದ ಹಿರಿಯರಾಗಲಿ, ನಾವು ಅವರ ಮೂಲ ಉದ್ದೇಶಗಳನ್ನು ಮತ್ತು ಅವರಲ್ಲಿರ್ತಕ್ಕಂಥ ಕಳಕಳಿಯನ್ನು ನೆನೆಯಲೇಬೇಕಾಗತ್ತೆ. ಅದರೊಂದಿಗೆ ನಾವು ಇವತ್ತು ಮಾನ್ಯ ಮಹಬೂಬ್ ಗೊಳಸಂಗಿಯವರನ್ನು ಅಧ್ಯಕ್ಷರನ್ನಾಗಿ ಮಾಡುವ ಒಂದು ಈ ವಿಷಯದಲ್ಲಿ ಅಲ್ಲಾ ಬಕ್ಷಿದ್ರೆ ಏನೂ ಪ್ರಶ್ನೆನೇ ಇದ್ದಿತ್ತು, ಯಾರು ಮಾತಿಲ್ಲ. ಅದು ಅವ್ರಿಗೂ ಗೊತ್ತಿತ್ತು, ಅವ್ರಿಗೂ ಅಂದಿದ್ದೀವಿ, ಅವರೂ ಅಂದಿದ್ರು, ಅವ್ರ ಅಪೇಕ್ಷೆನೂ ಇತ್ತು. ಆದ್ರೆ ಅಲ್ಲಾನ ಅಪೇಕ್ಷೆ ಇದ್ದಿದ್ದಿಲ್ಲ. ಏನೇ ಇರಲಿ, ನೀವೆಲ್ಲರನ್ನೂ ಕರ್ಕೊಂಡು ಎಲ್ಲರ ಜೊತೆ ನೀವು ಅಲ್ಲಾ ಬಕ್ಷನೂ ಆಗಬೇಕು. ಈ ಒಂದು ನಮ್ಮ ಡೌಳಿಗೆಯವರು ನಮ್ಮ ನಮ್ಮ ಸಹೋದರ ಅವನನ್ನೂ ಕೂಡ ಕರೆದುಕೊಂಡು ಇಲ್ಲಿರ್ತಕ್ಕಂಥ ಎಲ್ಲರನ್ನ ಕರೆದುಕೊಂಡು ಮುಂದಿನ ದಿನಮಾನದಲ್ಲಿ ಏನು ನಮ್ಮ ಮದನ್ ಸಾಹೇಬರು ಬಾಂಬೆಯಿಂದ ಬಂದು ನಿಮ್ಮನ್ನ ಆಶೀರ್ವಾದ ಮಾಡೋದು ಮತ್ತು ನಿಮ್ಮನ್ನ ಸತ್ಕರಿಸುವ ಉದ್ದೇಶ ಏನು ಅಂದ್ರೆ ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶ ಕಳಿಸಲಿ, ಇದು ಅವರ ಉದ್ದೇಶ. ಎಲ್ಲವನ್ನ ನಾವು ಮುಂದಿನ ದಿನಮಾನದಲ್ಲಿ ನಡೆಸ್ಕೊಂಡು ಹೋಗ್ರಿ. ನಿಮಗೆ ಅವರ ಸಹಕಾರ ಮತ್ತು ಎಲ್ಲ ಇರಲಿ. ಇಲ್ಲಿವರೆಗೆ ಬಂದು ತಾಳಿಕೋಟಿ ನಮ್ಮ ಎಲ್ಲ ಹಿರಿಯರನ್ನು ಕರೆದುಕೊಂಡು ಇಲ್ಲಿರ್ತಕ್ಕಂಥ ತೋಟೆಯವರು, ದನಂತರವರು, ಗೌಡರು, ನಮ್ಮ ಮುಲ್ಲಾ ಸಾಹೇಬರು, ಈ ಮುಲ್ಲಾ ಸಾಹೇಬರು, ಅವರು, ನಮ್ಮ ಮುಲ್ಲಾ ಭಕ್ತರ ಮಗ ದ್ರಾಕ್ಷಿಯವರು ಎಲ್ಲರನ್ನ ಕರೆದುಕೊಂಡು ತಾವೇನ ಇಂಥ ಒಂದು ಸಭೆಯನ್ನು ಮಾಡಾಕತ್ತೀರಿ, ಇದು ನಮ್ಮ ಮುಂದಿನ ಅಭಿವೃದ್ಧಿಯ ಸಂಕೇತ. ಇದನ್ನು ಉಳಿಸ್ಕೊಂಡು ಹೋಗ್ರಿ ಅಂತಕ್ಕಂಥ ಮಾತನ್ನು ಹೇಳಿ ಮದನ್.